ಅಷ್ಟೈಶ್ವರ್ಯ ಕರುಣಿಸುವಂಥ ಸ್ತೋತ್ರ, ನಮ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ತಂದುಕೊಡುವಂಥ ಸ್ತೋತ್ರ, ನಿಮ್ಮ ಎಲ್ಲ ಕಷ್ಟವನ್ನು ಪರಿಹರಿಸುವಂಥ ಶಕ್ತಿ ಹೊಂದಿರುವಂಥ ಶ್ಲೋಕ. ಸ್ವಂತ ಮನೆ ಬೇಕು ಅಂತ ಅನ್ನೋರು, ಸಂತಾನ ಫಲಕ್ಕಾಗಿ ಕಾಯ್ತಾ ಇರೋರು ಈ ಒಂದು ಶಕ್ತಿಯುತವಾದ ಸ್ತೋತ್ರದಲ್ಲಿ ಈ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಮಾಡುವಂಥ ಶಕ್ತಿ ಇದೆ. ಆ ಒಂದು ಶಕ್ತಿ ಇರುವಂಥ ಸ್ತೋತ್ರ ಯಾವುದು ಅಂತ ಅಂದರೆ ಮಣಿದ್ವೀಪ ವರ್ಣನೆಯ ಸ್ತೋತ್ರ. ಇವತ್ತಿನ ವಿಡಿಯೋದಲ್ಲಿ ಆ ಅದ್ಭುತವಾದ ಮಣಿದ್ವೀಪ ವರ್ಣನೆಯ ಶ್ಲೋಕವನ್ನು ನಾನು ಓದ್ಬಿಟ್ಟು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಭಕ್ತಿಯಿಂದ ಈ ಮಣಿದ್ವೀಪ ವರ್ಣನೆಯನ್ನು ಓದೋಣ. ಮಹಾಶಕ್ತಿ ಮಣಿದ್ವೀಪ ನಿವಾಸಿನಿ, ಮೂರು ಲೋಕಕ್ಕೆ ಮೂಲ ಪ್ರಕಾಶಿನಿ, ಮಣಿದ್ವೀಪದಲ್ಲಿ ಮಂತ್ರರೂಪಿಣಿ, ಮನ ಮನದಲ್ಲೂ ನೆಲೆಯಾಗಿಹಳು. ಸುಗಂಧ ಪುಷ್ಪಗಳೆಷ್ಟೋ ಸಾವಿರ, ಅನಂತ ಸುಂದರ ಸುವರ್ಣ ಹೂಗಳು, ನಿಶ್ಚಲವಾದ ಮನೋಸುಖಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಲಕ್ಷ ಲಕ್ಷಗಳ ಲಾವಣ್ಯಗಳು, ಅಕ್ಷರ ಲಕ್ಷ ವಾಕ್ ಸಂಪದಗಳು, ಲಕ್ಷ ಲಕ್ಷಗಳ ಲಕ್ಷ್ಮೀನಾಥರು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಪಾರಿಜಾತವನ ಸೌಗಂಧಗಳು, ಸುರಾದಿನಾಥರ ಸತ್ಸಂಗಗಳು, ಗಂಧವಾರ್ಧಿ ಗಾನ ಸ್ವರಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಪದ್ಮರಾಗಗಳು ಸುವರ್ಣ ಮಣಿಗಳು, ಹತ್ತಲವಾರು ಉದ್ದಕ್ಕೆ ಹಬ್ಬಿದೆ, ಮಧುರ ಮಧುರದ ಚಂದನ ಸುಧೆಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಅರವತ್ನಾಲ್ಕು ಕಲಾವಿದ್ಯೆಗಳು, ವರಗಳ ನೀವೇ ಹದಿನಾರು ಶಕ್ತಿಯು, ಪಂಚಬ್ರಹ್ಮರ ಪರಿವಾರಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು, ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ಅಷ್ಟಸಿದ್ಧಿಗಳು ನವನವ ನಿಧಿಗಳು, ಅಷ್ಟ ದಿಕ್ಕುಗಳ ದಿಕ್ಪಾಲಕರು, ಸೃಷ್ಟಿಕರ್ತರು ಸುರಲೋಕಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಕೋಟಿ ಸೂರ್ಯರ ಪ್ರಚಂಡ ಕಾಂತಿಯು, ಕೋಟಿ ಚಂದ್ರರ ತಂಪಿನ ಬೆಳಕು, ಕೋಟಿ ತಾರೆಯರ ಮಿನುಗುವ ಮಿಂಚು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಕಂಚು ಗೋಡೆಗಳ ಪ್ರಾಕಾರಗಳು, ತಾಮ್ರ ಗೋಡೆಗಳ ಚತುರಸ್ರಗಳು, ಸಪ್ತಸ್ವರದ ರತ್ನಮಾಲೆಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಇಂದ್ರನೀಲಮಣಿ ಆಭರಣಗಳು, ವಜ್ರಕೋಟೆಗಳ ವೈಡೂರ್ಯಗಳು, ಪುಷ್ಪರಾಗ ಮಣಿ ಪ್ರಕಾರಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಸಪ್ತಕೋಟಿ ಘನಮಂತ್ರ ವಿದ್ಯೆಯು, ಸರ್ವ ಶುಭಪ್ರದ ಇಚ್ಛಾಶಕ್ತಿಯು, ಶ್ರೀ ಗಾಯತ್ರಿ ಜ್ಞಾನಶಕ್ತಿಯು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಪಳಪಳ ಹೊಳೆವ ಮುತ್ತಿನ ರಾಶಿ, ತಳತಳ ಹೊಳೆವ ಚಂದ್ರಕಾಂತಿಯು, ವಿದ್ಯುಲ್ಲತೆಗಳು ಮರಕತ ಮಣಿಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು, ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ಕುಬೇರ ಇಂದ್ರ ವರುಣ ದೇವರು ಶುಭಗಳ ನಿವ ಅಗ್ನಿವಾಯುಗಳು ಭೂಮಿ ಗಣಪತಿ ಪರಿವಾರಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಭಕ್ತಿ ಜ್ಞಾನ ವೈರಾಗ್ಯ ಸಿದ್ಧಿಯು ಪಂಚಭೂತಗಳು ಪಂಚಶಕ್ತಿಯು ಸಪ್ತ ಋಷಿಗಳು ನವಗ್ರಹಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಕಸ್ತೂರಿ ಮಲ್ಲಿಗೆ ಜಾಜೀವನಗಳು ಸೂರ್ಯಕಾಂತಿ ಶಿಲೆ ಮಹಾಗೃಹಗಳು ಆರು ಋತುಗಳು ಚತುರ್ವೇದಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಮಂತ್ರಿಣಿ ದಂಡಿನಿ ಶಕ್ತಿ ಸೇನೆಯು ಕಾಳಿ ಕರಾಳಿ ಸೇನಾಧಿಪತಿಗಳು ಮೂವತ್ತೆರಡು ಮಹಾಶಕ್ತಿಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಸುವರ್ಣ ರಜಿತ ಸುಂದರ ಗಿರಿಗಳು ಅನಂತ ದೇವಿ ಪರಿಚಾರಕಿಯರು ಗೋಮೇಧಿಕ ಮಣಿ ನಿರ್ಮಿತ ಗೃಹಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಸಷ್ಟ ಸಮುದ್ರನಂತ ನಿಧಿಗಳು ಯಕ್ಷ ಕಿನ್ನಿರ ಕಿಂಪುರುಷಾದಿ ನಾನಾ ಲೋಕ ನದಿ ನದಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ಮಾನವ ಮಾಧವ ದೇವಗಣಗಳು ಕಾಮಧೇನುವು ಕಲ್ಪತರುಗಳು ಸೃಷ್ಟಿ ಸ್ಥಿತಿಲಯ ಕಾರಣಕರ್ತರು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಕೋಟಿ ಪ್ರಕೃತಿಯ ಸೌಂದರ್ಯಗಳು ಸಕಲ ವೇದಗಳು ಉಪನಿಷತ್ತುಗಳು ಹದಿನಾರು ದಳದ ಪದ್ಮಶಕ್ತಿಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ದಿವ್ಯ ಫಲಗಳು ದಿವ್ಯಾಸ್ತ್ರಗಳು ದಿವ್ಯ ಪುರುಷರು ಧೀರ ಮಾತೆಯರು ದಿವ್ಯ ಲೋಕಗಳು ದಿವ್ಯ ಶಕ್ತಿಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ವಿಘ್ನೇಶ್ವರ ಕುಮಾರಸ್ವಾಮಿಯು ಜ್ಞಾನ ಮುಕ್ತಿ ಏಕಾಂತ ಭವನಗಳು ಮಣಿ ನಿರ್ಮಿತದ ಸಾಲು ಮಂಟಪಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಚಿಂತಾಮಣಿಗಳು ನವರತ್ನಗಳು ಶತಶತಕೋಟಿ ವಜ್ರರಾಶಿಗಳು ವಸಂತವನಗಳು ಗರುಡ ಪಕ್ಷಿಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಪಂಚಭೂತಗಳು ಅಧಿಪತ್ಯಗಳು ಅವಳಾಲಂಕೃತ ಅನೇಕ ಶಕ್ತಿಗಳು ಸಂತಾನ ವೃಕ್ಷ ಸಮುದಾಯಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ದುಃಖವನ್ನರಿಯದ ದೇವಸೇನೆಯು ನೃತ್ಯ ನಾಟಕ ಸಂಗೀತಗಳು ಧನಕನಕಗಳು ಪುರುಷಾರ್ಥಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಹದಿನಾಲ್ಕು ಲೋಕದ ಮೇಲಿಹುದೊಂದು ಸರ್ವಲೋಕವೆಂಬ ಲೋಕವು ಇಹದು ಸರ್ವಲೋಕವೇ ಈ ಮಣಿದ್ವೀಪವು ಸರ್ವೇಶ್ವರಿಗಿದು ಶಾಶ್ವತ ನೆಲೆಯು. ಚಿಂತಾಮಣಿಗಳ ಮಂದಿರದಲ್ಲಿ ಪಂಚಬ್ರಹ್ಮರ ಮಂಚದ ಮೇಲೆ ಪರಮೇಶ್ವರ ಪರಮೇಶ್ವರಿಯೊಡನೆ ನೆಲೆಯಾಗಿಹನು ಮಣಿದ್ವೀಪದಲ್ಲಿ. ಮಣಿಗಣ ಖಚಿತ ಆಭರಣಗಳು ಚಿಂತಾಮಣಿ ಪರಮೇಶ್ವರಿ ಧರಿಸಿ ಸೌಂದರ್ಯಕ್ಕೆ ಅತಿ ಸೌಂದರ್ಯದಲ್ಲಿ ಮೆರೆಯುತ್ತಲಿಹಳು ಮಣಿದ್ವೀಪದಲ್ಲಿ. ಪರಮೇಶ್ವರಿಯನು ನಿತ್ಯವೂ ಸ್ಮರಿಸಿ ತನು ಮನದಿಂದ ಅರ್ಚಿಸಿದವರಿಗೆ ಅಪಾರ ಸಂಪತ್ತು ಐಸಿರಿಯಿತ್ತು ಮಣಿದ್ವೀಪೇಶ್ವರಿ ಅರಸುವಳೆಮ್ಮನು.
ನೂತನ ಗೃಹಗಳು ನಿರ್ಮಿಸಿದವರು. ಮಣಿದ್ವೀಪ ವರ್ಣನೆ ಒಂಬತ್ತು ಬಾರಿ ಪಠನೆಯ ಮಾಡಲು ಎಲ್ಲ ಶುಭವು ಅಷ್ಟ ಸಂಪದದಿ ಮೆರೆದಾಡುವರು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು. ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ಶಿವಕಾಮೇಶ್ವರಿ ಶ್ರೀ ಚಕ್ರೇಶ್ವರಿ ಮಣಿದ್ವೀಪ ವರ್ಣನೆ ಆಡಿದ ಸ್ಥಳದಲ್ಲಿ ಭದ್ರಾಸನದಲ್ಲಿ ಕೂರುವಳಂತೆ, ಕೋಟಿ ಶುಭಗಳನ್ನು ನೀಡುವಳಂತೆ. ಪದ್ಮರಾಗಮಣಿ ಉಯ್ಯಾಲೆಯಲ್ಲಿ ಶ್ರೀಮಾತೆಯಾಗಿ ಕೂತಿಯಳಮ್ಮ. ಈ ಮಣಿದ್ವೀಪಕ್ಕೆ ಅಧಿಪತಿಯಾಗಿ ಜಗವನ್ನೆಲ್ಲ ಪಾಲಿಪಳಮ್ಮ. ಈ ಮಣಿದ್ವೀಪಕ್ಕೆ ಕಾಂತಿಗಳು ಸೂರ್ಯ ಚಂದಿರ ತಾರೆಗಳು, ಲಕ್ಷ್ಮೀ ಪಾರ್ವತಿ ಸರಸ್ವತಿಯರು ತ್ರಿಜೋತ್ತಯಾಗಿ ಬೆಳಗಿದರು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು. ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು.